ಕನ್ನಡಕ್ಕಾಗಿ ಕೈಯೆತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಂಚಜನ್ಯ ಮೂಡುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಇಂದು ಅದೇ ಗೋವರ್ಧನ ಗಿರಿಧಾರಿಯಾಗುತ್ತದೆ. ಕುವೆಂಪು. ಒಂದಾನೊಂದು ಕಾಲದಲ್ಲಿ ಇವತ್ತು ನಾವು ನೋಡ್ತಾ ಇರತಕ್ಕಂತಹ ಕರ್ನಾಟಕದ ನಕ್ಷೆ ಏನಿದೆ ಅದು ಛಿದ್ರ ಛಿದ್ರವಾಗಿತ್ತು. ನಮ್ಮ ಪೂರ್ತಿ ಕರ್ನಾಟಕ ಒಂದು ಕಡೆ ಹಳೆಯ ಮೈಸೂರು, ಮತ್ತೊಂದು ಕಡೆ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಬೆಳಗಾವಿ, ಧಾರವಾಡ, ವಿಜಯಪುರ ಇವುಗಳು ಸೇರಿಕೊಂಡರೆ, ಹೈದರಾಬಾದ್ ನಿಜಾಮರ ಆಸ್ಥಾನದಲ್ಲಿ ಬೀದರ್, ಗುಲ್ಬರ್ಗ ಹಾಗೂ ರಾಯಚೂರುಗಳು ಸೇರಿಕೊಂಡಿದ್ದವು. ಹ ಅದೇ ರೀತಿ ದಕ್ಷಿಣ ಕನ್ನಡ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿತ್ತು ಮತ್ತು ಕೊಡಗು, ಇವತ್ತಿನ ಕೂರ್ಗ್, ಇದು ಪ್ರತ್ಯೇಕ ಪ್ರಾಂತ್ಯವಾಗಿತ್ತು. ಸೊ ಎಲ್ಲಡ ಎಲ್ಲೆಡೆ ಕನ್ನಡವೇ ಜನರ ಮಾತು, ಆದರೆ ಆಡಳಿತ ಮಾತ್ರ ಬೇರೆ ಬೇರೆ ಆಗಿತ್ತು. ಶಾಲೆಗಳಲ್ಲಿ, ಕಚೇರಿಗಳಲ್ಲಿ ಕನ್ನಡದ ಸ್ಥಾನ ಕುಸಿಯಿತು. ಕನ್ನಡಿಗರ ಮನಸ್ಸು ನೋವಿನಿಂದ ತುಂಬಿತ್ತು. ನಾವು ಒಂದೇ ಜನ, ಆದರೆ ಬೇರೆ ಬೇರೆ ಆಡಳಿತಗಳಲ್ಲಿ ಇದ್ದೇವೆ. ಆದರೆ ಕನ್ನಡಿಗರ ಹೃದಯದಲ್ಲಿ ಒಂದು ಚಿಗುರು ಬೆಳೆದಿತ್ತು, ಅದೇ ಏಕತೆಯ ಕನಸು. ಈ ಕನಸನ್ನು ನನಸು ಮಾಡಿದ್ದು ಮೊದಲ ಮೊದಲನೇದಾಗಿ ಆರ್ ಎಚ್ ದೇಶಪಾಂಡೆ. ಇವರು ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸ್ತಾರೆ ಸಾವಿರದ ಒಂಬೈನೂರ ಮೂರರಲ್ಲಿ. ಇದು ಕೇವಲ ಸಾಂಸ್ಕೃತಿಕ ಸಂಘವಲ್ಲ, ಕರ್ನಾಟಕ ಏಕೀಕರಣ ಚಳುವಳಿಯ ತೊಟ್ಟಿಲು ಆಯಿತು. ಅದರ ಬಳಿಕ ಆಲೂರು ವೆಂಕಟರಾವ್ ಎಂಬ ಕನ್ನಡ ಭಕ್ತ ಜನಿಸಿದರು. ಅವರನ್ನು ಇಂದಿಗೂ ಕರ್ನಾಟಕ ಏಕೀಕರಣದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಅವರು ಒಂದು ವಾಕ್ಯವನ್ನು ಬರೀತಾರೆ, ಅದೇನೆಂದರೆ ಕನ್ನಡಿಗರೇ ಒಂದಾಗಿರಿ, ಕರ್ನಾಟಕ ಒಂದಾಗಲಿ. ಈ ಮಾತು ಜನಮನದಲ್ಲಿ ಕಿಡಿ ಬೆಂಕಿಯಂತಾಗಿತ್ತು. ನಂತರ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಧಾರವಾಡದಲ್ಲಿ ಕರ್ನಾಟಕ ಸಭೆಯನ್ನು ಸ್ಥಾಪಿಸಲಾಗುತ್ತೆ. ಎಲ್ಲ ಕನ್ನಡ ಪ್ರದೇಶಗಳು ಪ್ರದೇಶಗಳ ಜನರನ್ನು ಒಗ್ಗೂಡಿಸುವ ಪ್ರಯತ್ನ ಈ ಕಾಲದಲ್ಲಿ ನಡೆಯಿತು. ತದನಂತರ ಒಂದು ಐತಿಹಾಸಿಕ ಕ್ಷಣ ಬಂದಿತು. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ, ಅಧ್ಯಕ್ಷತೆ ವಹಿಸಿದವರು ಮಹಾತ್ಮ ಗಾಂಧಿ. ಈ ಅಧಿವೇಶನದ ಸಂದರ್ಭದಲ್ಲಿ ಆಲೂರು ವೆಂಕಟರಾವ್ ಅವರು ಕರ್ನಾಟಕ ಏಕೀಕರಣ ಸಭೆಯನ್ನು ಆಯೋಜಿಸಿದರು. ಅಲ್ಲಿ ಸಾವಿರಾರು ಕನ್ನಡಿಗರು ಒಂದೇ ಧ್ವನಿಯಲ್ಲಿ ಕೂಗಿದರು, ಕರ್ನಾಟಕದ ಏಕೀಕರಣವೇ ನಮ್ಮ ಗುರಿ. ಅಂದು ಕನ್ನಡಿಗರ ಕನಸು ಮೊಟ್ಟ ಮೊದಲ ಬಾರಿಗೆ ನಿಜವಾಗುವಂತೆ ಕಾಣಿಸಿತು. ಸ್ವಾತಂತ್ರ್ಯದ ನಂತರದ ನಿರೀಕ್ಷೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯವಾದಾಗ ಕನ್ನಡಿಗರ ಹೃದಯಗಳಲ್ಲಿ ಹೊಸ ಆಶಯ ಮೂಡಿತು. ಇದೀಗ ನಾವು ಒಂದಾಗುವೆವು. ಆದರೆ ಹೋರಾಟ ಇನ್ನೂ ಮುಗಿದಿರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಧರ್ ಆಯೋಗ ಭಾಷಾಧಾರಿತ ರಾಜ್ಯಗಳ ಬೇಡಿಕೆಯನ್ನು ತಿರಸ್ಕರಿಸಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಜೆ ವಿ ಪಿ ಸಮಿತಿ ಕೂಡ ರಾಷ್ಟ್ರ ಏಕತೆಯನ್ನು ಕಾರಣವಾಗಿ ಭಾಷಾಧಾರಿತ ರಾಜ್ಯಗಳ ಬೇಡಿಕೆಯನ್ನು ಮತ್ತೆ ನಿರಾಕರಿಸಿತು. ಆದರೂ ಕನ್ನಡಿಗರು ಹಿಂದೆ ಸರಿಯಲಿಲ್ಲ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಆಂಧ್ರ ರಾಜ್ಯ ರಾಜ್ಯ ರಚನೆಯಾದಾಗ ನಮ್ಮ ಕನ್ನಡಿಗರ ಬಲ ಮತ್ತು ಧೈರ್ಯ ಇನ್ನಷ್ಟು ಹೆಚ್ಚಿತು. ತೆಲುಗು ಜನರಿಗೆ ರಾಜ್ಯ ಸಿಕ್ಕರೆ ಕನ್ನಡಿಗರಿಗೆ ಏಕ ಬೇಡ. ಈ ಬೇಡಿಕೆಯಿಂದ ನಮ್ಮ ಕರ್ನಾಟಕದ ಏಕೀಕರಣದ ಈ ಒಂದು ಹೋರಾಟ ಮುಂದುವರೆಯಿತು. ಆಗ ಕುವೆಂಪು ಹೇಳಿದರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಮುಂದುವರಿದು ಸಾವಿರದ ಒಂಬೈನೂರ ಐವತ್ತಾರು ಕನ್ನಡಿಗರ ಕನಸು ನಿಜವಾದ ದಿನ. ಕೊನೆಗೂ ನ್ಯಾಯ ದೊರೆಯಿತು. ಫಜಲ್ ಅಲಿ ಆಯೋಗ ಎಲ್ಲ ಕನ್ನಡ ಭಾಷಿಕ ಪ್ರದೇಶಗಳನ್ನು ಒಂದಾಗಿಸಲು ಶಿಫಾರಸು ಮಾಡಿತು. ಅಂದೇ ಈ ಐತಿಹಾಸಿಕ ದಿನ ಬಂದಿತು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಹೊಸ ಮೈಸೂರು ರಾಜ್ಯ then ಜನ್ಮ ತಾಳಿತು. ಬಾಂಬೆ, ಮದ್ರಾಸ್, ಹೈದರಾಬಾದ್, ಕೊಡಗು ಮತ್ತು ಹಳೆಯ ಮೈಸೂರು ಎಲ್ಲ ಕಡೆಗಳ ಕನ್ನಡ ಪ್ರದೇಶಗಳು ಒಂದಾದವು. ಆ ದಿನ ಕರ್ನಾಟಕದ ಆಕಾಶದಲ್ಲಿ ಹರ್ಷದ ಘೋಷಣೆ, ಜೈ ಕರ್ನಾಟಕ ಎಂಬ ಘೋಷಣೆ. ಮಕ್ಕಳು ಧ್ವಜ ಹಿಡಿದು ಓಡಿದರು. ದೇವಾಲಯಗಳಲ್ಲಿ ಗಂಟೆಗಳು ಮೊಳಗಿದವು. ಜನರು ಅಪ್ಪಿಕೊಂಡು ಅಶ್ರು ಸುರಿಸಿದರು. ಕನ್ನಡದ ಕನಸು ನಿಜವಾಯಿತು. ಮತ್ತು ಈ ಮೈಸೂರು ರಾಜ್ಯದಿಂದ ಕರ್ನಾಟಕ ಎಂಬ ರಾಜ್ಯದ ನಾಮಕರಣವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಅವತ್ತು ಮೈಸೂರು ಎಂಬ ಹೆಸರಿನಿಂದ ಕರ್ನಾಟಕ ಹೆಸರಿಗೆ ನಮ್ಮ ರಾಜ್ಯವನ್ನು ಕರೆಯಲ್ಪಟ್ಟಿತು. ಎಲ್ಲ ಕನ್ನಡಿಗರ ನಾಡು ಒಂದೇ ಹೃದಯ, ಒಂದೇ ನಾಡು ಅಂತಕ್ಕಂತಹ ಘೋಷಣೆ ಮೊಳಗಿತು. ಮತ್ತು ಒಂದಾದ ಜನರ ಆತ್ಮಸ್ಮರಣೆ. ಧಾರವಾಡದ ಸಭೆಯಿಂದ ಬೆಳಗಾವಿಯ ಬೀದಿವರೆಗೆ, ಸಾಹಿತ್ಯದ ಪುಟಗಳಿಂದ ಹೃದಯದ ಆಳದವರೆಗೆ ಕರ್ನಾಟಕ ಏಕೀಕರಣವೆಂದರೆ ಕೇವಲ ಇತಿಹಾಸವಲ್ಲ, ಅದು ಕನ್ನಡದ ಆತ್ಮದ ಕಥೆ, ಏಕತೆಯ, ಗೌರವದ ಮತ್ತು ಕನ್ನಡ ಪ್ರೀತಿಯ ಅಮರ ಗಾಥೆ. ಜೈ ಕರ್ನಾಟಕ. ಕನ್ನಡ ಸತ್ಯ, ಕನ್ನಡವೇ ನಿತ್ಯ.